ಕೊಡಬೇಕಂದ್ರೆ ಅವರು ಮಾಡಿರೋ ತಪ್ಪಿಗೆ ಕೊಡಲೇಬೇಕು ಅಲ್ವಾ? ಹ್ಞೂ
ತಪ್ಪು ಮಾಡಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ತಪ್ಪು ಮಾಡಿದ್ರೇ ಈಚೆಗೆ ಬರೋದು. ಆದರೆ ಅವರು ಲಾಯರ್ ಆದ್ದರಿಂದ ಅವ್ರ ಹೆಂಡ್ತಿದಾಗಲಿ ಅವ್ರದ್ದಾಗಲಿ ಯಾರದೇ ಆಗಲಿ ತಪ್ಪು ತಪ್ಪೆ. ನಮ್ಮಾದರೂ ಏನು ಶಿಕ್ಷೆಗೆ ಗುರಿ ಆಗಲೇಬೇಕು. ನಾವಾದರೂ ಅಷ್ಟೇ, ಅವರಾದರೂ ಅಷ್ಟೇ. ಯೋಚನೆ ಮಾಡಿ ನೋಡಿ.
ಕೊಡಬೇಕು ಕೊಡಬೇಕು. siddaramaiah ಸರ್ಕಾರ ಸರಿ ಇಲ್ಲ. ಈ ಎಲ್ಲ ಫ್ರೀ ಕೊಟ್ಬಿಟ್ಟು ಕರ್ನಾಟಕನ ಇದು ಮಾಡ್ತಾ ಇದ್ದಾರೆ. ದುರ್ಬಲ ಸರ್ಕಾರ ಇದು, ಸರಿ ಇಲ್ಲ ಈ ಸರ್ಕಾರ. siddaramaiah ಇಳಿಬೇಕು.
ನಮಗೆ ಇದ್ರೆ ಒಳ್ಳೇದಲ್ವಾ?
ಕೊಡ್ಬೇಕಾ ಅಥವಾ ಕೊಡಬಾರ್ದಾ? ಇರ್ಬೇಕಾ?
ಹೌದು. ಏನಕ್ಕೇನು ಕಾನೂನು ಬದ್ಧ ಮಾಡ್ತಾವ್ರೆ, ಇರಲಿ ಬಿಡಿ. ಹೌದು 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 ಹೌದು.
ಇದ್ರೆ ಒಳ್ಳೇದು.
ಯಾಕೆ?
ಅವರು ಒಳ್ಳೇದು ಮಾಡ್ತಾರೆ ಅಂತ ಅನ್ಸುತ್ತೆ, ಅದಕ್ಕೆ ಇರಲಿ ಅಂತ ಅನ್ಸುತ್ತೆ.
ನಮಗೆ ಬೇಡ ಅನ್ಸುತ್ತೆ, siddaramaiah ಚೇಂಜ್ ಆಗಬೇಕು. ಹೆಣ್ಮಕ್ಳಿಗೆಲ್ಲ ಮಾಡೋರೆ, ನಮಗೇನು ಮಾಡಿಲ್ಲ ಅಂತ.
ಇನ್ಯಾವ ಸರ್ಕಾರ ಬಂದ್ರೆ ಚೆನ್ನಾಗಿರುತ್ತೆ?
ಬಿ ಜೆ ಪಿ ಎಲ್ಲ ಫ್ರೀ ಟಿಕೆಟು, ಗೃಹಲಕ್ಷ್ಮಿ ಯೋಜನೆ ಅದೆಲ್ಲ ಮಾಡೋರೆ. ನಮ್ಗೆ ಗಂಡು ಮಕ್ಳಿಗೆ ಅಂತ ಇಂಥದ್ದೇ ಅಂತ ಮಾಡಿಲ್ಲ. ಮತ್ತು ಜಾತಿ ಅದು ಮಾಡ್ತಾರೆ, ನಮಗೇನು ಅಂಥದ್ದು ಇದು ಮಾಡಿಲ್ಲ.
ಬಡವ್ರಿಗೆ ಅಕ್ಕಿ ಎಲ್ಲ ಕೊಟ್ಟಿದ್ದಾರೆ, ಕಮ್ಮಿ ರೇಟಿಗೆ ಇದು ಮಾಡಿದ್ದಾರೆ. ಅವ್ರು ಕೊಟ್ಟರು ಚೆನ್ನಾಗಿರಲ್ಲ ಮೇಡಮ್. ನಮಗೆ siddaramaiah ಬೇಕು, ಬೇರೆ ಯಾವ ಸಿ ಎಮ್ಮು ಬೇಡ ಮೇಡಮ್. ಅವರು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಬಟ್ ಆಗಿಲ್ಲ. ನಮಗೆ siddaramaiah ಬೇಕು ಮೇಡಮ್.
ಒಳ್ಳೇದೇನೆ, ಈ ಅದು ಅವ್ರ ಮೇಲೆ ಡಿಪೆಂಡ್ ಆಗ್ತದೆ ಅಷ್ಟೇನೆ.
ಒಟ್ನಲ್ಲಿ ಹೇಗೆ?
ಕೊಡೋದೇನು ಬೇಕಿಲ್ಲ, ಇರಬೇಕು, ಪರವಾಗಿಲ್ಲ. ಏನೇನೇನು ಏನು ಗೊತ್ತಾ, ಒಂದು ಸ್ವಲ್ಪ ಬಡವ್ರಿಗೆ ಎಲ್ಪ್ ಆಗ್ತದೆ, ಇದಾಗ್ತಾ ಇರ್ತದೆ.
siddaramaiah ಇರಬೇಕು ಬಿಡಿ. ಏನೋ ಇದೆಲ್ಲ ಮಾಡಿದ್ದಾರೆ, ಐದು ಗ್ಯಾರಂಟಿಗಳು ಮಾಡಿದ್ದಾರೆ, ಅದರಿಂದ ಬಡವರಿಗೆಲ್ಲ ಒಳ್ಳೆ ಅನುಕೂಲ ಆಗಿದೆ.
ಕೇಳಿದ್ರಲ್ಲ ವೀಕ್ಷಕರೇ, ಜನ ಹೇಳೋ ಪ್ರಕಾರ ಒಂದಿಷ್ಟು ಜನರಿಗೆ siddaramaiah ಅವರು ಇನ್ನೂ ಸಿ ಎಂ ಆಗಿ ಉಳ್ಕೋಬೇಕು, ಅಧಿಕಾರ ಅವಧಿನ ಮುಗಿಸ್ಬೇಕು ಅನ್ನೋದಿದೆ. ಇನ್ನೊಂದಿಷ್ಟು ಜನರಿಗೆ ಸಿ ಎಂ siddaramaiah ಅವರು ರಾಜೀನಾಮೆ ಕೊಡಬೇಕು, ಅಧಿಕಾರವನ್ನು ಅಧಿಕಾರದಿಂದ ಹಿಂದೆ ಸರಿಬೇಕು ಅನ್ನುವಂಥ ಅಭಿಪ್ರಾಯ ಇದೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.